Hello guys, welcome back to my channel. Guys, ಏನು ವಿಷಯ ಅಂತ ಹೇಳಿದರೆ, ಎಸ್ಟರ್ಡೇ ನಾನು ಅದು ನಂಗಂತ ಹೇಳಿದ್ನೋ ಏನೋ ಗೊತ್ತಿಲ್ಲ, ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ಸಲ್ಮಾನ್ ಅವ್ರು ತಂದಿದ್ರು. ಸೊ ಅದು ನಾನು ಏನು ಕೂಡ ಮಾಡಲಿಲ್ಲ ಇತ್ತು. ನಾನು ಏನು ಮಾಡಿದೆ, ಅದರದ್ದು ಪುಳಿ ಮುಂಚಿ ಟೈಪಲ್ಲಿ ಮಾಡಿದ್ದೆ. ಓಕೆ, ನೋಡಿ ನೋಡಿ ಸಲ್ಮಾನ್ ನೋಡಿ ಅಂತೆ ಅಂತೆ. ಹಾಗೆ ಗೈಸ್, ಅದು ನಾನು ಏನು ಮಾಡಿದೆ, ಸ್ವಲ್ಪ ಪುಳಿ ಮುಂಚಿ ಟೈಪಲ್ಲಿ ನನ್ನ ಸ್ಟೈಲಲ್ಲಿ ನಾನು ಮಾಡಿದ್ದೀನಿ. ಬಟ್ ನಿಜ ಹೇಳ್ತೇನೆ, ಸಲ್ಮಾನ್ ಅವ್ರಿಗೆ ತುಂಬಾ ಇಷ್ಟ ಆಗಿತ್ತು, ನನಗೆ ಕೂಡ ಇಷ್ಟ ಆಗಿತ್ತು. ಬಟ್ ನನಗೆ ಯಾಕೋ ಗೊತ್ತಿಲ್ಲ, ತಿನ್ಲಿಕ್ಕೆ ಇನ್ನೂ ಸ್ವಲ್ಪ ಇಷ್ಟ ಆಗಲಿಲ್ಲ. ಮೀನೆಲ್ಲ ಯಾವುದು ಬೇಡ ಅಂತ ಅನಿಸ್ತಿತ್ತು, ಓನ್ಲಿ ತರಕಾರಿ ತಿನ್ನುವಂತ. ಯಾಕಂತ ಹೇಳಿದರೆ ಸ್ವಲ್ಪ ಅದೇ ತಲೆನೋವು ಈ ಥರ ಎಲ್ಲ ಇತ್ತು. ಸೊ ಹಾಗೆ ಇನ್ನು ಕೆಲವರು ತುಂಬ ಜನ ಲಾಸ್ಟ್ ಟೈಮ್ ಹೇಳಿದಾಗ ಹೇಳ್ತಿದ್ರು ಪ್ರೆಗ್ನೆಂಟ್ ಅಂತ. ಪ್ರೆಗ್ನೆಂಟ್ ಏನೂ ಇಲ್ಲ ಗೈಸ್, ಶಂಜಾ ಸಣ್ಣವಳು ಇನ್ನು, ನಾನು ಶಂಜನ್ಗೆ ಸ್ವಲ್ಪ ಟೈಮ್ ಕೊಡಬೇಕು. ಸೊ ಹಾಗೆ ಹಾಗೆ ಗೈಸ್, ವಿಷಯ ಏನಂತ ಹೇಳಿದರೆ, ಅದೇ ಫೈನಲಿ ಅದರದ್ದು ಒಂದು ರೆಸಿಪಿ ಮಾಡುವ ಅಂತೇಳಿ. ಸೊ ಗೈಸ್, ನೀವು ರೆಸಿಪಿ ನೋಡಿ ಬನ್ನಿ, ಓಕೆ? ಮತ್ತೆ ನಾನು ಎಲ್ಲ ವಿಷಯವನ್ನು ಶೇರ್ ಮಾಡ್ತೇನೆ. ಓಕೆ ಗೈಸ್,
ನೋಡಿ ನೋಡಿ.
ನೋಡಿ ನೋಡಿ, ಶಂಜನನ್ನು ನೋಡಿ. ಗೈಸ್, ಹಾಯ್ ಮಾಡು.
ಹಾಯ್ ಹಾಯ್.
ಎಂಚೆಲ್ಲರಿಗೆ?
ಎಂಚುಲಾರು ಎಂಚುಲಾರು?
ಗೈಸ್ ನೋಡಿ ಅಂತ ಎಷ್ಟೆಷ್ಟು ದೊಡ್ಡ ದೊಡ್ಡ ನಂಗೆ ನೋಡಿ, ಇದು ಫ್ರಿಜ್ಜಲ್ಲಿತ್ತು ಹಾಗೆ. ಹಾಗೆ ಇಲ್ಲಿ ಮಸಾಲೆ ನೋಡಿ, ನಾನು ಒಣಮೆಣಸು ಉಂಟಲ್ಲ ಅದು ನೆನೆಸಿ ಇಟ್ಟದ್ದು, ಒಂದು ಸ್ವಲ್ಪ ಬಿಸಿ ನೀರು ನೆನೆಸಿಡ್ಬೇಕು, ಒಳ್ಳೆ ಕಲರ್ ಬರುತ್ತೆ ಹಾಗೆ. ಮತ್ತು ಸ್ವಲ್ಪ ಬೇಸೊಪ್ಪು, ಕಲ್ಲುಪ್ಪು, ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ ಬೀಜ, ಮತ್ತು ಸ್ವಲ್ಪ ಜೀರಿಗೆ, ಮತ್ತು ಅರಶಿನ ಎಲ್ಲ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಬೇಕು. ಆಮೇಲೆ ಒಂದು ಬಾಣಲೆಗೆ ಕೊಕೊನಟ್ ಆಯಿಲ್ ಹಾಕಬೇಕು. ನಾನು ಒಂದು ದೊಡ್ಡ ಈರುಳ್ಳಿ ಮತ್ತು ಟೊಮೆಟೊ ಮತ್ತು ಗ್ರೀನ್ ಚಿಲ್ಲಿ ತಗೊಂಡು, ಸಾರಿ ಟೊಮೆಟೊ ತಗೊಳ್ಳಿಲ್ಲ, ಗ್ರೀನ್ ಚಿಲ್ಲಿ ತೊಗೊಂಡಿದ್ದೇನೆ. ಹಾಗೆ ಅದು ಕಟ್ ಮಾಡಿ ಸೈಡಲ್ಲಿ ಇಟ್ಟಿದ್ದೇನೆ ಗೈಸ್. ಹಾಗೆ ದೊಡ್ಡ ಒಂದು ಸಾರಿ ಒಂದು ಬಾಣಲೆಗೆ ಉಂಟಲ್ಲ ಕೊಕೊನಟ್ ಆಯಿಲ್ ಹಾಕಿದ ಮೇಲೆ ಬೇಸಪ್ಪು ಹಾಕಬೇಕು. ಬೇಸಪ್ಪು ಹಾಕಿದ ಮೇಲೆ ಈರುಳ್ಳಿ ಹಾಕಬೇಕು. ಇವು ದೊಡ್ಡ ಈರುಳ್ಳಿ ಹಾಕಿದರೆ ಸ್ವಲ್ಪ ಜಾಸ್ತಿ ತೋರ್ತಾ ಉಂಟು. ಹಾಗೆ ಸಣ್ಣ ಸಣ್ಣ ಕಟ್ ಮಾಡಿ ಹಾಕಬೇಕು, ಚೆನ್ನಾಗಾಗುತ್ತೆ, ಟೇಸ್ಟಿ ಆಗುತ್ತೆ ಗೈಸ್. ಇದು ಸ್ವಲ್ಪ ಸಾಫ್ಟ್ ಆಗೋ ತನಕ ಇದು ಫ್ರೈ ಮಾಡಬೇಕು. ಹಾಗೆ ಗೈಸ್, ನೀವು ನನ್ನ ಚಾನಲ್ ಹೊಸ ಹೊಸದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ ಗೈಸ್. ನೋಡಿ, ಗ್ರೀನ್ ಚಿಲ್ಲಿ ಹಾಕಿದ್ದೇನೆ. ಹಾಗೆ ಗೈಸ್, ಅದು ಕಾಯಿ ಮೂಲ ಉಂಟಲ್ಲ, ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು, ಇಲ್ಲಾಂದರೆ ಹಾಗೆ ಇಡೀ ಇರುತ್ತೆ ಅದಕ್ಕೆ. ಹಾಗೆ ಗೈಸ್, ಇಲ್ಲಿ ನೋಡಿ, ಅದು ನಾನು ಗ್ರೈಂಡ್ ಮಾಡಿಟ್ಟ ಮಸಾಲೆ ಉಂಟಲ್ಲ, ಅದೊಂದು 5-6 ಟೇಬಲ್ ಸ್ಪೂನಷ್ಟು ಹಾಕ್ತೇನೆ. ಮತ್ತು ನಿಮಗೆ ಎಷ್ಟು ಬೇಕು ಅಷ್ಟು ಹಾಕಿ, ನಾನು 5-6 ಟೇಬಲ್ ಸ್ಪೂನಷ್ಟು ಮಾತ್ರ ಹಾಕೋದು. ಹಾಕಿ ಆದಮೇಲೆ ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬರೀ ಎಂಥ ನೀರೆಂತ ಹಾಕಿ ಚೆನ್ನಾಗಿ ಫಸ್ಟಿಗೆ ಇದರದೊಂದು ಹಸಿ ಸ್ಮೆಲ್ ಹೋಗೋ ತನಕ ಮಿಕ್ಸ್ ಮಾಡಬೇಕು. ಆಮೇಲೆ ಸ್ವಲ್ಪ ಒಂದು 1/4 ಕಪ್ಪಷ್ಟು ನೀರು ಹಾಕಬೇಕು ಅಷ್ಟೇ ಗೈಸ್, ಜಾಸ್ತಿ ನೀರಂತ ಹಾಕಲಿಕ್ಕಿಲ್ಲ ಇದಕ್ಕೆ. ಯಾಕಂತೇಳಿದರೆ ಡ್ರೈ ಮಾಡೋದು, ಒಂಥರ ಗ್ರೇವಿ ಗ್ರೇವಿ ಟೈಪಲ್ಲಿ ಮಾಡೋದು, ಸೊ ಕರಿ ಮಾಡೋದು ಅಲ್ಲ. ಸೊ ಅದೇ 1/4 ಕಪ್ಪಷ್ಟು ಹಾಕಬೇಕು. ಚೆನ್ನಾಗಿ ಕುದಿಸಬೇಕು ಗೈಸ್, ಚೆನ್ನಾಗಿ ಅಂದರೆ ಆ ಮೊಲವೆಲ್ಲ ಉಂಟಲ್ಲ, ಚೆನ್ನಾಗಿ ಬಾಯ್ಲ್ ಆಗಬೇಕು. ಓಕೆ, ಅದು ಚೆನ್ನಾಗಿ ಬಾಯ್ಲ್ ಆದರೆ ಮಾತ್ರ ಟೇಸ್ಟಿ ಆಗುತ್ತೆ, ಇಲ್ಲಾಂದರೆ ಹಸಿ ಹಸಿ ಸ್ಮೆಲ್ ಬರುತ್ತೆ. ಓಕೆ ಗೈಸ್, ಗೈಸ್ ನೋಡಿ ಈ ಥರ ಆಗಬೇಕು. ಇಲ್ಲಿ ನೋಡಿ ಮೀನಿದ ಅವಸ್ಥೆ ನೋಡಿ, ಮೀನೆಲ್ಲ ಕಟ್ಟು ಕಟ್ಟು ಮಾಡಿ ಹಾಕಿದ್ದೇನೆ. ಹಾಗೆ ಗೈಸ್ ಇಲ್ಲಿ ನೋಡಿ ಚೆನ್ನಾಗಿ ಮಸಾಲೆಲ್ಲ ರೆಡಿಯಾಗಿದೆ. ಆಮೇಲೆ ಇದಕ್ಕೆ ಒಂದೊಂದಾಗಿ ನಾವು ಉಂಟಲ್ಲ ಮೀನು ಹಾಕಬೇಕು. ಮೀನು ನೋಡಿ, ಮೀನಿನ ಅವಸ್ಥೆ ಎಂತಾಗಿದೆ ನೋಡಿ, ಒಟ್ರಾಶಿಯಾಗಿದೆ. ಸಣ್ಣ ನಾನು ಅರ್ಜೆಂಟಲ್ಲಿ ಈ ಥರ ಮಾಡಿದ್ದು, ಎಂತ ಬೇಕಾದರೆ ಆಗಲಿ ಅಂತೇಳಿ. ಹಾಗೆ ಗೈಸ್ ಈಗ ಚೆನ್ನಾಗಿ ಅಡಿಯಲ್ಲಿದ್ದ ಮಸಾಲೆಯನ್ನು ಮೇಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಆಯಿತು. ಇವಾಗ ಬಾಯ್ಲ್ ಆಗ್ತಾ ಒಂದು ಸ್ವಲ್ಪ ಕೊರಿಯಂಡರ್ ಲೀವ್ಸ್ ಹಾಕಿ ಫಿನಿಶ್, ಮತ್ತು ತಿನ್ನುವುದೇ.
ಹಾಗೆ ಗೈಸ್, ನೀವು ರೆಸಿಪಿ ಎಲ್ಲ ನೋಡಿದ್ರೆ ಅಂತ ಅನಿಸ್ತೇನೆ. ಇವಾಗ ನಾನು ಉಂಟಲ್ಲ ಅದೆಂತ ಜೋಳ, ಸ್ವೀಟ್ ಕಾರ್ನ್, ಸೊ ಅದು ಬಾಯ್ಲ್ ಮಾಡ್ತಾ ಇದ್ದೇನೆ. ನನಗೆ ಬಾಯ್ಲ್ ಮಾಡಿದರೆ ತಿನ್ನಲಿಕ್ಕೆ ತುಂಬಾ ಇಷ್ಟ. ಹಾಗೆಯೇ ಅದು ಸ್ವಲ್ಪ ಉಪ್ಪಾಕಿ ಬಾಯ್ಲ್ ಮಾಡ್ತಿದ್ದೇನೆ. ಶನ್ಸನಿಗೆ ಕೂಡ ತುಂಬಾ ಇಷ್ಟ ಗೈಸ್. ಹಾಗೆ ಹಾಗೆ ಗೈಸ್, ವಿಷಯ ಏನಂತ ಹೇಳಿದರೆ, ಇವತ್ತು ನಾನು ಎಂತ ತಲೆ ಅಂತ ಬಾಚ್ಲಿಲ್ಲ, ಒಟ್ರಾಶಿ ಇದ್ದೇನೆ. ಸುಮ್ಮನೆ ಒಂದು ವಿಡಿಯೋ ಮಾಡುವಂತ ಬಂದಿದ್ದು. ಯಾಕಂತ ಹೇಳಿದರೆ ಅದು ಮತ್ತೆ ಅಲ್ಲಿನೇ ಆ ರೆಸಿಪಿ ಬಾಕಿ ಆಗ್ತದೆ, ಮತ್ತೆ ವಾಪಸ್ ಬೇರೆ ವಿಡಿಯೋ ಮಾಡಬೇಕಲ್ಲ, ಸೊ ಅದಕ್ಕೆ. ಓಕೆ.
ಹಾಗೆ ಗೈಸ್ ನೋಡಿ ಅಂತೆ ನನ್ನ ಫೇವ್ರೆಟ್ ಅಂತೂ ಇದು. ಶಂಜನಿಗೆ ಕೂಡ ತುಂಬಾ ಇಷ್ಟ ಇದು. ನಾನು ಹಸಿ ಕೂಡ ತಿನ್ನಲಿಕ್ಕೆ ತುಂಬ ಟೇಸ್ಟ್ ಇರುತ್ತೆ, ಮತ್ತು ಬಾಯ್ಲ್ ಮಾಡಿ ತಿಂದರೆ ಸೂಪರಾಗಿರುತ್ತೆ ಗೈಸ್.
ಗೈಸ್, ವಿಷಯ ಏನಂತ ಹೇಳಿದ್ರೆ ನಿಜ ಹೇಳ್ತೇನೆ, ತುಂಬಾ ಟೆನ್ಷನ್ ಆಗಿ ಹೋದೆ ಒಂದ್ಸತಿಗೆ. ಅದು ಅಲ್ಲದೆ ಮಗು ಉಂಟು, ನನಗೆ ಎಂತಾದರೆ ಓಕೆ, ಬಟ್ ನನಗೆ ಎಂತಾದರೂ ಕೂಡ ಜೀವ ಜೀವನೇ ಅಲ್ಲ ಅದು. ಕೆಲವೊಂದು ತಾಯಿಗಳು ಹೇಳೋದು ಆ ಥರದ ಮಾತು, ಬಟ್ ಈಗ ನನಗೆ ಅಂತ ನನ್ನ ತಾಯಿ ಹೇಳುದಿಲ್ಲ, ನನ್ನ ಮಗುವಿಗೆ ಅವರ ಮಗಳಿಗೆ ಏನಾದರೂ ಅವರಿಗೆ ಇಷ್ಟ ಆಗ್ತದೆ. ಸೊ ಅದೇ ಥರ ನನಗೂ ಕೂಡ ಒಂದ್ಸತಿಗೆ ಹಾಗೆ ಎನಿಸಿ ಹೋಯಿತು. ಇದು ಉಂಟಲ್ಲ, ಇದು ಈ ಕ್ಯಾಪು ಅದು ಹಾರಿ ಕೆಳಗೆ ಬಿದ್ದಿದ್ದು ಗೈಸ್. ಅದು ಅಂದರೆ ಆ ಕ್ಯಾಪ್ ಹಾರಿ ಕೆಳಗೆ ಬಿದ್ದದ್ದು, ಅಂದರೆ ಅದು ಎಂತ ಸ್ಕ್ರೂ ಸ್ವಲ್ಪ ಲೂಸ್ ಆಗಿದ್ವೇನೋ ಮೇ ಬಿ. ತುಂಬಾನೇ ಭಯ ಆಯಿತು ಅಂದರೆ ನೋಡಿ, ತುಂಬಾನೇ ಭಯ ಆಯಿತು ಗೈಸ್ ಒಂದೇ ಸತಿಗೆ. ಅಪ್ಪ ಯಪ್ಪ ಗೈಸ್, ನಿಜ ಹೇಳ್ತೇನೆ ಯಪ್ಪೋ, ನನಗೆ ನಿಜ ಅಂತೂ ಒಂದ್ಸತಿಗೆ ನನ್ನ ಎಂತ ಹೇಳ್ತಾರೆ ಕರಳು ಕಿತ್ತು ಬಾಯಿ ಬಂದಾಗ ಆಯ್ತು ಒಂದ್ಸತಿ. ಯಾಕಂತ ಹೇಳಿದ್ರೆ ನಾನೆಂತ ಎಣಿಸಿದೆ, ಬ್ಲಾಸ್ಟ್ ಆಗುತ್ತಂತ ಎಣಿಸಿದೆ. ಯಾಕಂತ ಹೇಳಿದ್ರೆ ಮೊದಲೇ ಗೊತ್ತುಂಟಲ್ಲ ಎಲ್ಲರ ಬಾಯಲ್ಲೂ ಎಂತೆಲ್ಲ ಉಂಟು. ಸೊ ಆಗಿರುವಾಗ ನಾನದೆಲ್ಲ ಇದಾಗ್ತಂತ ಎಣಿಸಲ್ಲ, ಅಲ್ಲ ನಾ ಪರೀಕ್ಷೆ ಅಷ್ಟೇ. ಮತ್ತೆ ಯಾ ಹೇಳಿ ಕೇಳಿ ಎಂತ ಎಂತ ಆಗ್ಲಿಕ್ಕಿಲ್ಲ. ಸೊ ಆದ್ರೂ ನನಗೆ ನನ್ನ ಮಗುವನ್ನು ನೆನೆಸಿ ಹೋಗಿದ್ದು ಪಾಪ, ಅದು ಸಣ್ಣ ಪಾಪ, ಅದು ಉಂಟು ಇಲ್ಲಿ. ಅದಕ್ಕೆ ನಮಗೆ ಒಂಚೂರು ಚೂರು ಬಿಸಿ ತಾಗಿದ್ರೆ ಓಕೆ, ನಾವು ತಡ್ಕೊಳ್ತೇವೆ.
ಸಣ್ಣ ಪಾಪ ಸಣ್ಣ
ಅದಕ್ಕೆ ಎಂತಾದ್ರೂ ಆದ್ರೆ ಅಲ್ಲ ನೆನೆಸ್ಲಿಕ್ಕೂ ಕೂಡ ಸಾಧ್ಯವಿಲ್ಲ.
ನೋಡು.
ನನ್ನ ಹಾಗೆ ಒಂದ್ಸತಿಗೆ ಭಯ ಆಯಿತು.
ಯಾರಿ ಯಾರ್ಗ
ಓಕೆ ಹಾಗೆ ಗೈಸ್, ನಾನು ವಿಡಿಯೋ ಸ್ಟಾಪ್ ಮಾಡಿ ಓಡಿದ್ದು ಅದರ ಹತ್ತಿರ. ಮತ್ತೆ ನೋಡುವಾಗ ಅದು ಸ್ವಲ್ಪ ಸ್ಕ್ರೂ ಲೂಸ್ ಆಗಿ ಹಾರಿದ್ದು. ಕುಕ್ಕರ್ ಇದು ಕುಕ್ಕರ್ ಡೇಂಜರ್, ಕುಕ್ಕರ್ ಡೇಂಜರ್. ಸೊ ಹಾಗೆ ಓಕೆ. ಹಾಗೆ ಗೈಸ್, ಇವಾಗ ನೀವು ರೆಸಿಪಿ ಎಲ್ಲ ನೋಡಿ ಬಂದ್ರೆ ಅಂತ ಎನಿಸಿದೆ. ಹಾಗೆ ನೀವು ಅದು ಕೂಡ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿ ಆಗುತ್ತೆ, ತುಂಬಾನೇ ಟೇಸ್ಟಿ ಆಗುತ್ತೆ. ಮತ್ತೆ ನಾನು ಮೀನು ಕಟ್ ಮಾಡುವಾಗ ಈ ಶಂಜ ಮಲಗಿದ್ಲು, ನಾನು ಅರ್ಜೆಂಟ್ ಅರ್ಜೆಂಟಲ್ಲಿ ಅಷ್ಟಷ್ಟು ದೊಡ್ಡ ನಂಗನ್ನು ಉಂಟಲ್ಲ ಎಲ್ಲ ಹಾಳು ಮಾಡಿದೆ ಕಟ್ ಮಾಡುವ ಒಂದು ಸ್ಟೈಲಲ್ಲಿ. ನನ್ನಮ್ಮ ಹೇಳುದು ಅದು ಸ್ವಲ್ಪ ಐಸಿ ಐಸಿ ಇರುವಾಗಲೇ ಕಟ್ ಮಾಡಬೇಕು, ಚೆನ್ನಾಗಾಗುತ್ತೆ ಅಂತ. ಬಟ್ ನಾನು ತುಂಬಾನೇ ಹೊತ್ತು ಹೊರಗೆ ಇಟ್ಟು ಮತ್ತೆ ಕಟ್ ಮಾಡಿದ್ದು. ಹಾಗಾಗಿ ನನಗೆ ಮತ್ತೆ ಅರ್ಜೆಂಟ್ ಅರ್ಜೆಂಟಲ್ಲಿ ನಾವು ಒಟ್ರಾಶಿ ಕಟ್ ಮಾಡಿದ್ದದು, ಅದಕ್ಕೆ ಸ್ವಲ್ಪ ಆಚೆ ಈಚೆ ಆಗಿದೆ. ಒಳ್ಳೆ ಇಡೀ ಇಡೀ ಮೀನಿದ್ರೆ ಒಳ್ಳೆ ಆಗ್ತದೆ. ಮತ್ತೆ ನನಗೆ ನಂಗೆ ಎಷ್ಟೊತ್ತು ಬೇಯಿಸ್ಬೇಕಂತನೂ ಗೊತ್ತಿರಲಿಲ್ಲ. ನಾನು ನಂಗೆಲ್ಲ ಮಾಡುವಾಗೆಲ್ಲ ಜಾಸ್ತಿಯಾಗಿ ಅಮ್ಮ ಇದ್ದಾಗಲೇ ನಾನು ನಂಗೆ ಮೀನೆಲ್ಲ ಮಾಡಿದ್ದು ಇಲ್ಲಿ. ಹಾಗಾಗಿ ನನಗೆ ನಂಗೆ ಮೀನು ಎಷ್ಟು ಬಾಯ್ಲ್ ಆಗಬೇಕಂತ ಗೊತ್ತಿರಲಿಲ್ಲ, ಸ್ವಲ್ಪ ಜಾಸ್ತಿನೇ ಬಾಯ್ಲ್ ಮಾಡಿದ್ದೆ. ಸೊ ಅದೊಂದು ಫಾಲ್ಟ್ ಆಯಿತು. ಮತ್ತೆ ಗೈಸ್, ಈಗ ಚಡಿಲ್ ಬರ್ತಾ ಉಂಟು, ಮಳೆ ಕೂಡ ಇತ್ತು, ಒಳ್ಳೆ ಕ್ಲೈಮೇಟ್ ಒಳ್ಳೆ ಉಂಟು. ಹಾಗೆ ಗೈಸ್, ವಿಷಯ ಏನಂತ ಹೇಳಿದ್ರೆ, ನೀವು ಕೂಡ ಒಳ್ಳೆ ಒಳ್ಳೆ ಮೀನಲ್ಲಿ ತಂದ್ರೆ ಈ ಥರ ಮಾಡಿ ಸೂಪರ್ ಟೇಸ್ಟ್ ಆಗುತ್ತೆ. ಮತ್ತೆ ಇವಾಗ ಅದೇ ಜೋಳ, ಅದೇ ಎಂತ ಕಾರ್ನ್ ಜಾಯ್, ಇದು ಕಾರ್ನ್ ಬಾಯ್ಲ್ ಆಯಿತು. ಸೊ ಇವಾಗ ಶನ್ಸನ್ಗೆ ಕೊಡಬೇಕು, ಶನ್ಸನ್ಗೆ ತುಂಬಾನೇ ಇಷ್ಟ. ಅದು ಸ್ವಲ್ಪ ಮಕ್ಕಳು ದೊಡ್ಡದಿದ್ರೇ ಕೊಡಿ, ಅಂದರೆ ಈ ಒಂದು ವರ್ಷ 9 ತಿಂಗಳೆಲ್ಲ ಆದರೆ ಕೊಡಿ, ನೋ ಪ್ರಾಬ್ಲಮ್. ಬಟ್ ಸಣ್ಣದಿರುವಾಗ ನಾನು ಕೂಡ ಹೆದರ್ತಿದ್ದೆ, ಯಾಕಂತ ಹೇಳಿದ್ರೆ ಅದು ಹೇಳ್ತಾರಂತೆ ಶ್ವಾಸಕೋಶದ ಒಳಗೆ ಹೋಗ್ತದೆ, ಬೀಜ ಟೈಪ್ ಆ ಥರದ್ದೆಲ್ಲ ಕೊಡಬಾರ್ದು ಅಂತೆಲ್ಲ ಹೇಳ್ತಾರೆ. ಸೊ ಗೈಸ್, ಹಾಗೆ ನಾನು ಬಟ್ ಇವಳಿಗೆ ಸಣ್ಣದಲ್ಲಿ ಕೊಟ್ಟಿದ್ದೇನೆ, ಅಲ್ಹಮ್ದುಲಿಲ್ಲ, ಒಂದು ಅಲ್ಲಾನ ಒಂದು ಇದರಿಂದ ಏನೂ ಆಗಲಿಲ್ಲ. ಅಂದರೆ ಎಲ್ಲ ಮಕ್ಕಳಿಗೆ ಒಂಥರ ಹೇಳಲಿಕ್ಕೆ ಆಗುದಿಲ್ಲ, ಒಂದೊಂದ್ಸತಿ ನಮ್ಮ ಒಂದು ಚಣಿ ಅಂತ ಹೇಳ್ತಾರೆ, ಆಗ ಗ್ರಾಚಾರ ಕೆಟ್ಟಿದ್ರೆ ನಮಗೆಲ್ಲವೂ ಕೂಡ ಇದಾಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಮಗೆ ಧೈರ್ಯ ಬೇಕು, ಮತ್ತೆ ನೋಡ್ತಾನೆ ಇರಬೇಕು ಮಕ್ಕಳು ತಿನ್ನುವಾಗ. ಸೊ ಹಾಗೆ ಮತ್ತೆ ಅದೇ ನಾನು ಜಾಸ್ತಿ ಹೇಳುದು, ಸಣ್ಣ ಮಕ್ಕಳಿಗೆಲ್ಲ ತುಂಬಾನೇ carefull ಆಗಿ ನೋಡಿ. ಮಕ್ಕಳನ್ನು ನಾವು 9 ತಿಂಗಳು ಹೊತ್ತು ಹೆತ್ತು ಮತ್ತೆ ನಮ್ಮ ಕೈಯಾರೆ ನಾವು ಮಕ್ಕಳಿಗೆ ಅಂತ ಇದು ಮಾಡಬಾರ್ದು. ಸೊ ಹಾಗೆ ನಾನು ಹೇಳುದು. ಹಾಗೆ ಗೈಸ್, ಇವಾಗ ಶಂಜ ಎಷ್ಟು ಮಲ್ಗು ಮಲ್ಗು ಅಂತ ಹೇಳಿದ್ರೆ ಮಲ್ಗಲಿಲ್ಲ, ಈಗ ಹತ್ರನೇ ಇದ್ದಾಳೆ, ಕಿರಿ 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 ಮಾಡ್ತಾ ಇದ್ಲು. ಇವಾಗ ಸಲ್ಮಾನ್ ಅವ್ರು ಕೂಡ ಹೋದ್ರಲ್ಲ, ಈಗ ನನ್ನ ಹತ್ತಿರ ಅಂಟ್ಕೊಂಡಿದ್ದಾಳೆ ನೋಡಿ, ಮಾಡುದು ನೋಡಿ, ನಾನು ಆಚೆ ಹೋಗ್ಬೇಕಂತ ಈಚೆ ಹೋಗ್ಬೇಕಂತ ಆ ಥರ. ಗೈಸ್, ಚಡಿಲ್ ಬರ್ತಾ ಉಂಟು ಶಂಜ, ಚಡಿಲ್ ಒಂದು ಶಂಜ ಚಡಿಲ್ ಅಂತ ಹೇಳಿದ್ರೆ ಉಂಟಲ್ಲ ಫುಲ್ ಭಯ ಪಡ್ತಾಳೆ, ತುಂಬಾನೇ ಅವಳಿಗೆ ಭಯ. ಸೊ ನಾನು ಒಂದ್ಸತಿ ಅವಳು ಮಲಗಲಿ ಅಂತ ಹೇಳಿದ್ರೆ ವಿಂಡೋ ಎಲ್ಲ ಜೈಸ್ ಸೌಂಡ್ ಮಾಡುದು, ಅವಳು ಚಡಿಲ್ ಬಂತಂತಾನೆ ಎಣಿಸಿ ಸುಮ್ಮನೆ ಇರ್ತಾಳೆ. ಸೊ ಹಾಗೆ ಇವಾಗ ಹೇಳ್ತಾ ಹೇಳ್ತಾನೆ ಕೈ ಟಚ್ ಆಯಿತು, ಅದು ಕೂಡ ನೋಡ್ತಾ ಇದ್ದಾಳೆ ಹೆದ್ರಿ, ಅವಳಿಗೆ ತುಂಬಾನೇ ಭಯ ಗೈಸ್. ಹಾಗೆ ಹಾಗೆ ಗೈಸ್, ವಿಷಯ ಏನಂತ ಹೇಳಿದ್ರೆ, ನನ್ನ ಅಮ್ಮ ಬಂದಿದ್ರು, ನನಗೆ ಗೊತ್ತೇ ಇಲ್ಲ ಅಮ್ಮ ಬಂದಿದ್ದು. ಯಾಕಂತ ಹೇಳಿದ್ರೆ ನನ್ನ ಅಮ್ಮನ ಹತ್ರ ಮೊಬೈಲ್ ಇಲ್ಲ, ಅಮ್ಮನ ಮೊಬೈಲ್ ಹಾಳಾಗಿತ್ತು. ಹಾಗೆ ತಮ್ಮನ ಟ್ಯಾಬಲ್ಲಿ use ಮಾಡೋದು ಅವರು, ತಮ್ಮ ಅದು ಅಮ್ಮ ಹೊತ್ಕೊಂಡು ಬರ್ಬೇಕಲ್ಲ ಅಂತೇಳಿ ಹೊತ್ಕೊಂಡೆಲ್ಲ ಬರುದಿಲ್ಲ, ಟ್ಯಾಬ್ ಆ ಮೊಬೈಲೇ ಹಿಡ್ಕೊಂಡು ಬರ್ಲಿಕ್ಕೆ ಅಮ್ಮ ಒಂದ್ಸತಿ ಬಿಟ್ಟು ಬರ್ತಾರೆ, ನೆನಪಿಲ್ಲ, ಅದೇ ಒಂದು ಟ್ಯಾಬ್ ಹೊತ್ಕೊಂಡು ಬರ್ತಾರಾ. ಸೊ ಹಾಗಾಗಿ ನಂಗೆ ಗೊತ್ತೇ ಇಲ್ಲ ಬರೋದು. ಬಂದು ಬೆಲ್ ಮಾಡುವಾಗಲೇ ನನಗೆ ಗೊತ್ತು ಗೈಸ್ ಅಮ್ಮ ಬಂದಿದ್ದು. ಮತ್ತೆ ಅಮ್ಮ ಬರುವಾಗ ಒಂದು 500 ರೂಪಾಯಿದು ಎಟ್ಟಿ ಮತ್ತೆ ಜೋಳ ಮತ್ತೆ ಫ್ರೂಟ್ಸ್ ಎಲ್ಲ ತಂದಿದ್ರು.
ನಾ ಹೇಳಿದ್ದೆ ನೀನು ಬರೋದಿದ್ರೆ ನೀನು ತಾ ಅಂತ ಹೇಳಿದ್ದೆ. ಅದಕ್ಕೆ ಪಾಪ ತಂದಿದ್ರು. ಫ್ರೂಟ್ಸ್ ಅಲ್ಲ ಅಂದ್ರು ಅಮ್ಮ ಇಲ್ಲಿಗೆ ಬರುವಾಗ ಶನ್ಸಂಗ್ ತರ್ತಾರೆ. ಅದಲ್ಲ, ಇದು ಪ್ರೌನ್ಸ್ ಹೇಳಿದ್ದೆ. ಪ್ರೌನ್ಸ್ ನಾನೆಂತ ಹೇಳಿದ್ದು ಗೊತ್ತುಂಟ ಗೈಸ್? ಬೆಂಡೆಗೆ ನಾನು ಮೊನ್ನೆಯಿಂದ ಹುಡುಕ್ತಾ ಇದ್ದೇನೆ. ಸಣ್ಣ ಹೇಳಿದ್ದೆ ನಾನು, ಸಣ್ಣ ಸಣ್ಣ ಪ್ರೌನ್ಸ್ ಇದ್ರೆ ನನಗೆ ಬೇಕಿತ್ತು, ಅಂದರೆ ಬೆಂಡೆ ಒಟ್ಟಿಗೆ ಮಾಡ್ಲಿಕ್ಕೆ ಸೂಪರ್ ಆಗುತ್ತೆ. ಸೊ ಅದನ್ನ ಹೇಳಿದ್ದೆ. ಅದು ಇಲ್ಲಿ ನನ್ನ ಆ ಬೆಂಡೆ ತರೋಕ್ಕಿಂತ ಮುಂಚೆ ನನ್ನ ಒಂದು ಫ್ರಿಜ್ಜಲ್ಲಿ, ಈ ನಮ್ಮ ಫ್ರಿಜ್ಜಲ್ಲಿ ಉಂಟಲ್ಲ, 2 ಕೆಜಿ 3 ಕೆಜಿ ಪ್ರೌನ್ಸ್ ಇರ್ತಾ ಇತ್ತು. ಬಟ್ ಬೆಂಡೆ ಯಾವಾಗ ತಂದು ಅದ್ರ ಮೇಲೆ ಪ್ರೌನ್ಸೇ ಇಲ್ಲ. ನಾವು ಎಲ್ಲೆಲ್ಲ ಉಡುಪಿ ಮಾರ್ಕೆಟ್ ಎಲ್ಲ ನೋಡಿದೆ, ಎಲ್ಲೂ ಇರಲಿಲ್ಲ. ಲಾಸ್ಟಿಗೆ ಇವತ್ತು ಅಮ್ಮ ತಂದಿದ್ದು ಪ್ರೌನ್ಸ್ ಉಂಟಲ್ಲ ಗೈಸ್, 500 ರುಪೀಸ್ ಇದು. ಬಿರಿಯಾನಿ ಮಾಡೋ ಪ್ರೌನ್ಸ್ ತಂದೆ, ದೊಡ್ಡ ದೊಡ್ಡ ಎಟ್ಟಿ ತಂದಿದ್ದು. ಸೊ ಅದರದ್ದು ಈಗ ನಾ ಬೆಂಡೆಗೆ ಹಾಕ್ತೀನಿ. ನಾ ಸಲ್ಮನ್ ಅವ್ರು ಎಂತ ಇಲ್ಲ, ಬೆಂಡೆ ಇದು ಬೆಂಡೆ ಒಟ್ಟಿಗೆ ಹಾಕಿದ್ರೆ ಅದು. ಮತ್ತೆ ಅಮ್ಮ ಅಷ್ಟು ಒಂದು ಮುಷ್ಟಿಯಷ್ಟು ಸಣ್ಣ ಸಣ್ಣ ಎಟ್ಟಿ ಅಲ್ಲಿ ಇದ್ದಿತ್ತಂತೆ, ಅದು ಹಾಕೊಂಡು ಬಂದಿದ್ರು. ಅದಕ್ಕೇನೆ ಅದು ಇವಾಗ ಒಟ್ಟಿಗೆ ಮಿಕ್ಸ್ ಮಾಡಿದ್ ಮಾಡಬೇಕು. ರೆಸಿಪಿ ಮಾಡಿದಾಗ ತೋರಿಸ್ತೇನೆ, ಓಕೆ. ಮತ್ತೆ ಗೈಸ್, ಖುಷಿ ಅಂದ್ರೆ ಶನ್ಸನಿಗೆ ಅಮ್ಮ ಬಂದಿದ್ದಕ್ಕೆ ಅಷ್ಟಿಷ್ಟೇನಲ್ಲ. ಆ ಹೋಗುವಾಗ ತುಂಬಾನೇ ಅತ್ತಿದ್ಲು ಅಂದ್ರೆ. ಮತ್ತೆ ಅಮ್ಮ ತಮ್ಮನನ್ನು ಬಿಟ್ಟು ಬಂದಿದ್ದ, ಇಲ್ಲಾಂದ್ರೆ ಇವತ್ತು ಕೂತ್ಕೊಳ್ಳಿಸ್ತಿದ್ದೆ. ತಮ್ಮನನ್ನು ಬಿಟ್ಟು ಬಂದದಕ್ಕೋಸ್ಕರ ನಾನು ಮತ್ತೆ ಸುಮ್ಮನೆ ಇದ್ದದ್ದು. ಹಾ, ಹಾಗೆ ಗೈಸ್ ನೋಡಿ, ಸೆಲಿಕಾಮ್ಯ ಅಂತ ಕರೆಯುವುದು ಎಂತದ? ನಾನು ಸೆಲಿಕಾಮ್ಯ ಅವಳು ಕರೆಯುವುದು. ಉಮ್ಮ ಉತ್ತುಂಡು, ಉಮ್ಮ ಪೋಯಿರ್ ಉಮ್ಮ ವೇನಾ ಬಾ ಒಳಗೆ ಬಂಡು. ಹಾಗೆ ಗೈಸ್, ಇವಾಗ ಅದು ಬಾಯ್ಲ್ ಆಗಿದೆ, ಓಕೆ. ಅದಿನ್ನು ತಿನ್ನುವ. ತಿಂದಾದ್ಮೇಲೆ ನಾನು ಮತ್ತೆ ಸಿಗ್ತೇನೆ, ಓಕೆ. ಮತ್ತೆ ಗೈಸ್, ಒಂದು ವಿಷಯ ಏನಂತ ಹೇಳಿದರೆ, ವೆಯ್ಟ್. ಹಾಗೆ ಗೈಸ್, ಏನು ವಿಷಯ ಅಂತ ಹೇಳಿದರೆ, ಇನ್ಸ್ಟಾಗ್ರಾಮಲ್ಲಿ ನಾನು ಮಾರ್ನಿಂಗ್ ಹಾಕಿದ್ದೇನೋ may be, good bye everyone ಅಂತ ಹೇಳಿ ಹಾಕಿದ್ದೆ. ಗೈಸ್, ನಿಜ ಹೇಳ್ತೀನಿ, ತುಂಬ ಜನ ಅಂದರೆ ನಂಗೆ ತುಂಬಾ ಖುಷಿ ಆಗ್ತುಂಟು. ನಾನು ತುಂಬ ಜನರದ್ದು ಮತ್ತೆ ಹಾಕಲಿಲ್ಲ ನಾನು ಸ್ಟೋರಿಗೆ, ಯಾಕಂತೇಳಿ ನನಗೆ ಕೂಡ ಸಾಕಾಯಿತು. ತುಂಬ ಜನ ಕೇಳಿದ ಕ್ವಶನ್ಸ್ ಕೇಳಿದ್ರೆ, ಹಾಗಾಗಿ ನಾನು ರಿಪೀಟ್ ಮಾಡಲಿಲ್ಲ. ಮತ್ತು ತುಂಬ ಜನ ನಂಗೆ ಒಳ್ಳೆ ರೀತಿಯಲ್ಲಿ ಕಮೆಂಟ್ ಮಾಡಿದ್ದೀರಾ ತುಂಬಾ. ಅದರಲ್ಲಿ ಒಂದು 10 ಜನ ಏನೋ ನಮ್ಮ ಮಾತ್ರ ನನಗೆ ಅದೇ ಓಕೆ ಒಳ್ಳೆದಾಯಿತು ಗುಡ್ ಬೈ ಅಂತ ಹೇಳಿದ್ದಾರೆ. ಬಟ್ ಬಾಕಿ ಎಲ್ಲರೂ ನನಗೆ ತುಂಬಾನೇ ಸಪೋರ್ಟ್ ಮಾಡಿ, thank you so much. ತುಂಬ ಜನ ಗರ್ಲ್ಸ್, ಅದು ಗರ್ಲ್ಸ್ ಅಕೌಂಟ್ ಅಂತ ನನಗೆ ನಿಜ ಗೊತ್ತಿಲ್ಲ, ಬಟ್ ನಾನದು ಗರ್ಲ್ಸ್ ಅಂತ ನಂಬಿದ್ದೇನೆ. ತುಂಬ ಜನ ಖುಷಿ ಆಯಿತು ನನಗೆ. ಹಾಗೆ ನಾನು ಯಾಕೆ ಹೇಳಿದೆ ಅಂತ ಹೇಳಿದರೆ, ನನಗೆ ನಿಜ ಹೇಳ್ತೇನೆ, ಯಾಕೋ ಒಂಥರ ನನಗೆ ಇನ್ಸ್ಟಾಗ್ರಾಮ್ ಫಸ್ಟಿಂದಲೂ ಅಷ್ಟು ಇಷ್ಟ ಅಲ್ಲ ಯೂಸ್ ಮಾಡೋದು. ಆದರೂ ಕೂಡ ಒಂದು ಫ್ಯಾನ್ಸ್ ಇದ್ದಾರಂತ ಹೇಳಿ ಯೂಸ್ ಮಾಡ್ತಾ ಇದ್ದೆ. ನನ್ನನ್ನು ತುಂಬ ಜನ ಲೈಕ್ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದಾರಲ್ಲ ಅಂತ ಹೇಳಿ. ಮತ್ತು ಕೆಲವರು ತುಂಬಾ ಮಜಾ ತಗೊಳ್ಲಿಕ್ಕೆ ಅಂತಲೇ ಬರ್ತಾರೆ ಕಮೆಂಟ್ ಎಲ್ಲ ರೀಡ್ ಮಾಡಲಿಕ್ಕೆ. ಮತ್ತು ಕೆಲವರು ಎಂತ ಅಂತ ಇವಳದೊಂದು ಯಾಸ ನೋಡುವಂತ ಕೆಲವರು ಬರ್ತಾರೆ. ಮತ್ತು ತುಂಬ ಜನ ನಾನು ಇಷ್ಟಪಟ್ಟು ಸಬ್ಸ್ಕ್ರೈಬ್ ಫಾಲೋ ಮಾಡಿದವರಿದ್ದ ತುಂಬ ಜನ ಹಾಗೆ ನನಗೆ ಮೆಸೇಜ್ ಕೂಡ ಮಾಡ್ತಾರೆ, ತುಂಬಾನೇ ಖುಷಿ ಆಗ್ತದೆ. ಹಾಗೆ ಗೈಸ್, ಇಲ್ಲಿ ಶಾಲ್ ಎಲ್ಲ ಎಳಿತಾ ಇದ್ದಾಳೆ ಅವಳು. ಹಾಗೆ ಚಡಿಲ್ ಬಂತಲ್ಲ ಸ್ವಲ್ಪ ಎತ್ಕೊ ಅಂತ ಹೇಳ್ತಾ ಇದ್ದಾಳೆ. ಇಲ್ಲೇ ಇದ್ದಾಳೆ ಗೈಸ್ ಅವಳು, ಅದಕ್ಕೆ ತುಂಬಾನೇ ಇದು ಮಾಡ್ತಾ ಇದ್ದಾಳೆ. ನೋಡಿ ಹಗ್ ಅಂತೆ. ಹಾಗೆ ಗೈಸ್, ತುಂಬಾನೇ ಖುಷಿ ಆಯಿತು ನನಗೆ. ಆ್ಯಕ್ಚುಲಿ ನಾನು ಅದೇ ಸ್ವಲ್ಪ ಅಂದರೆ ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ಅದೇ ಇಷ್ಟ ಇಲ್ಲ ಅಂತ ಅಲ್ಲ, ಬಟ್ ಸ್ವಲ್ಪ ಯೂಟ್ಯೂಬೇ ಜಾಸ್ತಿ. ನಾನು ಯಾಕಂತ ಹೇಳಿದರೆ ನಾನು ಸ್ಟಾರ್ಟಿಂಗ್ ಯೂಟ್ಯೂಬ್ ಮಾಡಿದಲ್ಲ, ಸೊ ಹಾಗಾಗಿ ನನಗೆ ಜಾಸ್ತಿ ಯೂಟ್ಯೂಬಲ್ಲೇ ಇದು ಮಾಡಲಿಕ್ಕೆ ಇಷ್ಟ. ಅದಕ್ಕೋಸ್ಕರ ನನಗೆ ಮತ್ತೆ ಇನ್ಸ್ಟಾಗ್ರಾಮ್ ಸ್ವಲ್ಪ ಬೇಡ ಅಂತ ಅನಿಸ್ತು. ಆದರೂ ಕೂಡ ನನಗೆ ತುಂಬ ಜನರದ್ದು ಕಮೆಂಟ್ಸ್, ತುಂಬ ಜನ ಮೆಸೇಜ್ ಮಾಡಿದರು, ತುಂಬ ಖುಷಿ ಆಯಿತು ನನಗೆ. ಮತ್ತು ನಾನು ಏನು ಗೊತ್ತಾ, ನೋಡುವ ಏನು ಹೇಳ್ತಾರೆ ಅಂತ ಹೇಳಿ ಒಂದು ಇದಕ್ಕೆ ಹಾಕಿದ್ದು. ಬಟ್ ಇನ್ಸ್ಟಾಗ್ರಾಮ್ ನಾನು ಕಂಪ್ಲೀಟ್ಲಿ ನಾನು ಡ್ರಾಪ್ ಮಾಡ್ತೇನೆ ಅಂತ ಅಲ್ಲ, ಬಟ್ ನೋಡುವ ಏನು ಹೇಗೆ ನನ್ನನ್ನು ಇದು ಮಾಡ್ತಾರೆ ಅಂತ ನೋಡುವ ಅಂತೇಳಿ ಯಾಕೆ ತುಂಬಾ ಖುಷಿ ಆಯ್ತು. ತುಂಬ ಜನ ಒಳ್ಳೆ ರೀತಿಯಲ್ಲಿ ನನಗೆ ಸಪೋರ್ಟ್ ಮಾಡಿದ್ದೀರಾ, thank you so much. ಹಾಗೆ ಗೈಸ್, ತುಂಬ ಜನ ಕೇಳಿದ್ರು ಇನ್ಮೇಲೆ ವೀಡಿಯೋಸ್ ಮಾಡೋದಿಲ್ವಾ, ಸ್ಟಾಪ್ ಮಾಡಿದ್ರಾ ಅಂತೆಲ್ಲ ಹೇಳಿ. ನಾನು ನನ್ನ ಡ್ರೀಮ್ ಕಂಪ್ಲೀಟ್ ಆಗದೆ ಹೇಗೆ ಸ್ಟಾಪ್ ಮಾಡ್ತೇನೆ ಗೈಸ್? ಕಂಪ್ಲೀಟ್ ಆಗಬೇಕು, ನಾನು ಒಂದು ಲೆವೆಲ್ಗೆ ರೀಚ್ ಆಗಬೇಕು. ಸೊ ಆಮೇಲೆ ನಾನು ಸ್ಟಾಪ್ ಮಾಡ್ತೇನಾ? ಇಲ್ಲ. <laughs> ಮತ್ತು ನಾನು ಅದೇ ನನ್ನನ್ನು ಪ್ರೀತಿಸಿ ಬಂದವರಿಗೆ ನಾನು ಎಂಟರ್ಟೈನ್ ಮಾಡ್ತಾನೇ ಇರ್ತೇನೆ. ಸೊ ಹಾಗೆ ಗೈಸ್, ವಿಷಯ ಏನಂತ ಹೇಳಿದರೆ ಇವತ್ತಿನ ವಿಷಯ ಅಷ್ಟೇ. ಹಾಗೆ ನಾನು ಇನ್ನು ನೆಕ್ಸ್ಟ್ ಬೇರೆ ವ್ಲಾಗಲ್ಲಿ ನಾನು ಸಿಗ್ತೇನೆ. ಇನ್ನೂ ಒಳ್ಳೆ ಒಳ್ಳೆ ವ್ಲಾಗ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಸ್ವಲ್ಪ ಮಳೆಗಾಲ ಹೋಗಲಿ ಅಂತೇಳಿ ಕಾಯ್ತಾ ಇದ್ದೇನೆ, ನೋಡುವ ಇನ್ಶಾಲ್ಲ. ಹಾಗೆ ಗೈಸ್, ನನಗೆ ಹೀಗೇನೆ ಸಪೋರ್ಟ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ. Okay guys, bye bye, take care all. ಮತ್ತು ಗೈಸ್, ತುಂಬ ಜನ ಸ್ಕಿನ್ ಕೇರ್ ಹಾಕಿ ಹಾಕಿ ಅಂತ DM ಮಾಡಿದ್ದೀರ ನನಗೆ. ಓಕೆ, ನಾನು ಇನ್ಶಾಲ್ಲ ಶೇರ್ ಮಾಡ್ತೀನಿ ನನ್ನ ಸ್ಕಿನ್ ಕೇರ್, ನನ್ನ ಪಿಂಪಲ್ಸ್ ಎಲ್ಲ ಹೇಗೆ ಹೋಯಿತು, ಮಾರ್ಕ್ಸ್ ಎಲ್ಲ ಹೇಗೆ ಕ್ಲಿಯರ್ ಆಯಿತು, ಸೊ ಎಲ್ಲವೂ ನಾನು ಶೇರ್ ಮಾಡ್ತೇನೆ. ಓಕೆ.